ಕೊಡಗು ಜಿಲ್ಲೆಯಾದ್ಯಂತ ಉತ್ತಮ ಮಳೆಯಾಗ್ತಾ ಇದೆ. ವಿವಿಧೆಡೆ ಮರ ಬರೆ ಬಿದ್ದಿದ್ದು ಗ್ರಾಮೀಣ ಪ್ರದೇಶದಲ್ಲಿ ವಿದ್ಯುತ್ ವ್ಯತ್ಯಯವಾಗಿದೆ. ರಾಷ್ಟ್ರೀಯ ಹೆದ್ದಾರಿ ಮಡಿಕೇರಿ ಸಂಪಾಜೆಯ ದೇವರಕೊಲ್ಲಿ ಬಳಿ ಬೃಹತ್ ಮರವೊಂದು ಬಿದ್ದು ವಾಹನಗಳ ಸಂಚಾರಕ್ಕೆ ಅಡಚಣೆ ಉಂಟಾಗಿತ್ತು. ಕೊಡಗು ಕೇರಳ ಗಡಿಭಾಗದ ಕುಟ್ಟದ ಬಳಿಯೂ ಹೆದ್ದಾರಿಗೆ ಅಡ್ಡಲಾಗಿ ಮರ ಬಿದ್ದಿತ್ತು. ಗ್ರಾಮೀಣ ಭಾಗದ ರಸ್ತೆಗಳಲ್ಲೂ ಮರ ಬಿದ್ದ ಘಟನೆ ನಡೆದಿದ್ದು, ತೆರವು ಕಾರ್ಯಾಚರಣೆ ಮೂಲಕ ವಾಹನಗಳ ಸಂಚಾರಕ್ಕೆ ಅನುವು ಕಲ್ಪಿಸಿಕೊಡಲಾಯಿತು. ಅರಣ್ಯ ಇಲಾಖೆ, ಚೆಸ್ಕಾಂ ಮತ್ತು ಸ್ಥಳೀಯ ಸಂಸ್ಥೆಗಳ ಸಿಬ್ಬಂದಿಗಳು ಕಾರ್ಯಾಚರಣೆಯನ್ನ ನಡೆಸಿದರು. ಗ್ರಾಮೀಣ ಭಾಗದಲ್ಲಿ ನಿರಂತರ ವಿದ್ಯುತ್ ವ್ಯತ್ಯಯ ಉಂಟಾಗ್ತಾ ಇದ್ದು, ಗ್ರಾಮಸ್ಥರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗ್ತಾ ಇದೆ. ಕೊಡಗು ಜಿಲ್ಲೆಯಾದ್ಯಂತ ಉತ್ತಮ ಮಳೆಯಾಗ್ತಾ ಇರುವುದರಿಂದ ಮುಂಜಾಗ್ರತಾ ಕ್ರಮವಾಗಿ ಜಲಪಾತ, ಝರಿ, ನದಿ, ತೊರೆ, ಸಾರ್ವಜನಿಕ ಕೆರೆಗಳು, ಅಣೆಕಟ್ಟು, ಜಲಾಶಯದ ಪ್ರದೇಶಗಳಲ್ಲಿ ಸಾರ್ವಜನಿಕರು ಹಾಗೂ ಪ್ರವಾಸಿಗರು ನೀರಿಗಿಳಿಯದಂತೆ ಜಿಲ್ಲಾಧಿಕಾರಿ ವೆಂಕಟರಾಜ್ ಅವರು ನಿರ್ಬಂಧ ಹೇರಿ ಆದೇಶವನ್ನು ಹೊರಡಿಸಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಪ್ರವಾಸಿಗರು ನದಿ ಮತ್ತು ಜಲಪಾತಗಳಲ್ಲಿ ಆಕಸ್ಮಿಕವಾಗಿ ಸಾವನ್ನಪ್ಪುತ್ತಿರುವ ಘಟನೆಗಳು ಹೆಚ್ಚಾಗ್ತಾ ಇರುವುದರಿಂದ ಜಿಲ್ಲಾಡಳಿತ ಅಗತ್ಯ ಮುಂಜಾಗ್ರತಾ ಕ್ರಮ ಕೈಗೊಂಡಿದೆ.
ಅದು ನದಿಗಳು ಆಗಲಿ, ಪಾಂಡ್ಸ್, ಲೇಕ್ಸ್, ಫಾಲ್ಸ್ ಅಥವಾ ಸ್ಟ್ರೀಮ್ಸ್ ಅಥವಾ ಯಾವ ರೀತಿಯ ಈ ಥರದ್ದು ಪ್ರವಾಸಿಗಳು ಆಗಲಿ ಅಥವಾ ಯಾರು ಇಂಡಿವಿಜುವಲ್ ಆಗಲಿ, ಸ್ಥಳೀಯವರು ಆಗಲಿ, ವಾಟರಲ್ಲಿ ಹೋಗಬಾರ್ದು, ನೀರಲ್ಲಿ ಹೋಗಬಾರ್ದಂತ. ಅದು ಮುಖ್ಯ ಕಾರಣ ಏನಿದೆ ಅಂದರೆ, ಈಗ ನಿನ್ನೆ ಮೊನ್ನೆ ಒಂದು ಭಾಳ ಅನ್ಫಾರ್ಚುನೇಟ್ ಇನ್ಸಿಡೆನ್ಸ್ ಆಯಿತು ಅಲ್ಲಿ ಮಹಾರಾಷ್ಟ್ರದಲ್ಲಿ. ಒಂದು ವಿಡಿಯೋ ಎಲ್ಲರೂ ನೋಡಿರ್ಬೋದು. ಅದಕ್ಕಿಂತ ಭಾಳ ಉತ್ಸಾಹಿ ಜನರು ಅಲ್ಲಿ ಹೋಗ್ತಾರ, ನೋಡೋಕ್ಕೆ ಹೋಗ್ತಾರ, ಎಲ್ಲ ಫೋಟೋಗೋಸ್ಕರ, ವೀಡಿಯೋಗೋಸ್ಕರ ಹೋಗ್ತಾರಂತ. ಅದರಲ್ಲಿ ಎಲ್ಲ ಇದು ಭಾಳ ಅನ್ಫಾರ್ಚುನೇಟ್ ಇನ್ಸಿಡೆನ್ಸನ್ನು ನಾವು ಒಂದು ಅವಾಯ್ಡ್ ಮಾಡಬೇಕು ಮತ್ತು ಎಲ್ಲ ಜನರಿಗೆ ತಿಳುವಳಿಕೆ ಕೊಡಬೇಕು. ವಿಶೇಷವಾದಂಥ ಈಗ ಪ್ರವಾಸಿಗಳು ಅಥವಾ ಯಾರು ಇದು ಬೇರೆ ಕಡೆಯಿಂದ ಬರ್ತಾರಂತ ಅವರಿಗೆ ಯಾವ ರೀತಿಯ ಪ್ರವಾಹ ಬರುತ್ತೆ ಅದು ಗೊತ್ತಾಗಲ್ಲ, ಡೆಪ್ತ್ ಎಷ್ಟಿರುತ್ತೆ ಗೊತ್ತಾಗಲ್ಲ ಅಂತ. ಅದೇ ಕಾರಣಕ್ಕಾಗಿ ಈ ಮುಂಗಾರು ಮಳೆ ಸಮಯದಲ್ಲಿ ಯಾವ ಕಾರಣಕ್ಕೆ ಅವರು ನೀರೊಳಗೆ ಹೋಗಬಾರ್ದು ಅಂದರೆ they should not go inside the water. ಅದೇ ನಮ್ಮ ಮುಖ್ಯ ಉದ್ದೇಶ ಇದೆ, to avoid any unfortunate incidences.